ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಜನಿಸಿದ ಪ್ರಭಾಕರ್ ಅವರು ಮುಖ್ಯವಾಗಿ ತಮ್ಮ ಸಿನಿ ಪಯಣದ ಪೂರಾ ಹೆಚ್ಚು ವಿಲನ್ ರೋಲ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಒಟ್ಟು ನಾನೂರ ಐವತ್ತು ಚಿತ್ರಗಳಲ್ಲಿ ನಟಿಸಿದ್ದಾರೆ ಪ್ರಭಾಕರ್ ಅವರು. ತಮಿಳು, ತೆಲುಗು, Kannada, ಮಲಯಾಳಂ ಹಾಗೂ ಹಿಂದಿ ಚಿತ್ರಗಳಲ್ಲಿಯೂ ಸಹ ಪ್ರಭಾಕರ್ ಅವರ ನಟನೆ ಮನೋಜ್ಞವಾಗಿ ಮೂಡಿಬಂದಿದೆ. ಕಾಡಿನ ರಹಸ್ಯ ಎಂಬ ಚಿತ್ರದಿಂದ ಬೆಳ್ಳಿತೆರೆಗೆ ಪಾದಾರ್ಪಣೆ ಮಾಡಿದ ಪ್ರಭಾಕರ್ ಅವರಿಗೆ ಹುಲಿ ಹೆಜ್ಜೆ ಸಿನಿಮಾವು tiger prabhakar ಎಂಬ ಹೆಸರನ್ನು ತಂದುಕೊಟ್ಟಿತು. ಕೇವಲ ನಟನೆ ಮಾತ್ರವಲ್ಲ, ನಿರ್ಮಾಪಕನಾಗಿಯೂ ಸಹ ಎರಡು ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ ಪ್ರಭಾಕರ್. ಅವರ ಇಂಗ್ಲಿಷ್ ಮಿಶ್ರಿತ Kannada ಭಾಷೆಯನ್ನು Kannada ಪ್ರೇಕ್ಷಕರನ್ನು ಮೆಚ್ಚಿಸಿಕೊಂಡು Kannada ಪ್ರಭಾಕರ್ ಎಂದೇ ಖ್ಯಾತಿಯಾಗಿದ್ದರು tiger prabhakar ಅವರು. ಇನ್ನು ಸಾವಿರದ ಒಂಬೈನೂರ ಎಂಬತ್ತರ ಸಮಯದಲ್ಲಿ ಬೈಕ್ ಆಕ್ಸಿಡೆಂಟ್ ಒಂದರಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದರು. ಅದಾದ ನಂತರ ತೀವ್ರವಾಗಿ ಆಗಾಗ ಅವರ ಆರೋಗ್ಯದಲ್ಲಿ ಏರುಪೇರು ಶುರುವಾಗಲು ಆರಂಭವಾಯಿತು. ಪ್ರಭಾಕರ್ ಕ್ರಿಶ್ಚಿಯನ್ ಧರ್ಮಿ ಆಗಿದ್ದರೂ ಅವರ ಮೊದಲ ಪತ್ನಿಯ ಹೆಸರು ಅಲ್ಫೋನ್ಸಾ ಮೇರಿ. ಅವರಿಗೆ ಹುಟ್ಟಿದ ಮಗನ ಹೆಸರು ವಿನೋದ್ ಪ್ರಭಾಕರ್, ಈಗ ಮರಿ ಪ್ರಭಾಕರ್ ಎಂದೇ ಖ್ಯಾತಿಯಾಗಿದ್ದಾರೆ. ಆ ನಂತರ ನಟಿ ಜಯಮಾಲಾ ಅವರನ್ನು ಮದುವೆಯಾಗಿದ್ದು ಅವರಿಗೆ ಹುಟ್ಟಿದ ಮಗಳ ಹೆಸರು ಸೌಂದರ್ಯ. ಆ ನಂತರ ಮೂರನೇ ಮದುವೆ ಮಾಡಿಕೊಂಡರು ಪ್ರಭಾಕರ್ ಅವರು. ಮಲಯಾಳಂ ನಟಿ ಅಂಜು ಅವರೊಂದಿಗೆ ಪ್ರೀತಿಯಲ್ಲಿ ಬಿದ್ದು ಮದುವೆಯಾಗುತ್ತಾರೆ. ಅವರಿಗೆ ಅರ್ಜುನ್ ಎಂಬ ಮಗನೂ ಕೂಡ ಇದ್ದಾನೆ. ಇಷ್ಟೆಲ್ಲಾ ಮದುವೆಗಳನ್ನು ಮಾಡಿಕೊಂಡರು, ಆದರೂ ಸಹ ಯಾವುದೋ ದಾಂಪತ್ಯದ ಸಂಬಂಧ ಕೂಡ ಹೆಚ್ಚು ಕಾಲ ನಿಲ್ಲಲಿಲ್ಲ. ಅವರ ಕೊನೆಯ ದಿನಗಳಲ್ಲಿ ಅವರ ಮೊದಲ ಪತ್ನಿಯೇ ಪ್ರಭಾಕರ್ ಅವರನ್ನು ಹತ್ತಿರದಿಂದ ನೋಡಿಕೊಂಡಿದ್ದರು. ಇನ್ನು ಪ್ರಭಾಕರ್ ಕೇವಲ ನಟನಾಗಿ ಮಾತ್ರ ಇರಲಿಲ್ಲ, ಅವರು ಚಿತ್ರ ನಿರ್ಮಾಣಕ್ಕೂ ಕೈ ಹಾಕಿದರು. ಅವರು ನಿರ್ಮಾಣ ಮಾಡಿದ್ದ ಎರಡು ಚಿತ್ರಗಳು ಸೂಪರ್ ಹಿಟ್ ಆಗಿದ್ದವು. ಆದರೂ ಸಹ ದಾಂಪತ್ಯ ಜೀವನದಲ್ಲಿ ಅವರಿಗೆ ಬಹಳ ಬೇಸರ ಕಾಡಿತ್ತು. ಅಷ್ಟೇ ಅಲ್ಲದೆ ಅವರ ಅನಾರೋಗ್ಯ ಬಹಳವಾಗಿ ಅವರನ್ನು ಬಾಧಿಸತೊಡಗಿತು. ಪ್ರಭಾಕರ್ ಅವರು ತೀರಿಕೊಂಡಾಗ ಅವರಿಗೆ ಕೇವಲ ಐವತ್ತೆರಡು ವರ್ಷಗಳು ಅಷ್ಟೇ ಆಗಿತ್ತು. ಇನ್ನು ಪ್ರಭಾಕರ್ ಅವರು ತಮ್ಮ ಕೊನೆಯ ದಿನಗಳನ್ನು ಎಣಿಸುತ್ತಿರುವಾಗ ಪತ್ರಿಕೆಗಳಲ್ಲಿ ಪ್ರಭಾಕರ್ ಅವರಿಗೆ ಸಕ್ಕರೆ ಕಾಯಿಲೆ ಮಿತಿಮೀರಿ ಗ್ಯಾಂಗ್ರೀನ್ ಆಗಿದೆ ಹಾಗೂ ಕಾಲನ್ನು ಕತ್ತರಿಸಲಾಗಿದೆ ಎಂಬೆಲ್ಲ ಸುದ್ದಿಗಳನ್ನು ಹರಡಿಸಿದ್ದರೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರ ಕಾಲನ್ನು ಹುಳುಗಳು ತಿನ್ನುತ್ತಿದ್ದು ಅದಕ್ಕೆ ಮಾಂಸವನ್ನು ಕಟ್ಟಲಾಗಿದೆ ಎಂದೆಲ್ಲ ಸುದ್ದಿ ಹಬ್ಬಿಸಿದರು. ಈ ವಿಷಯಗಳನ್ನು ಕೇಳಿ ಸ್ವತಃ ಪ್ರಭಾಕರ್ ಅವರೇ ಬಹಳವಾಗಿ ಆಸ್ಪತ್ರೆಯಲ್ಲಿರುವಾಗ ನೊಂದುಕೊಂಡು ಬೇಜಾರು ಪಟ್ಟಿದ್ದರಂತೆ. ಆದರೆ ಈ ಸುದ್ದಿಗಳೆಲ್ಲ ನಿಜವಲ್ಲ. tiger prabhakar ದೈಹಿಕವಾಗಿ ನಮ್ಮಿಂದ ದೂರವಾಗಿದ್ದರೂ ಸಹ ಅವರ ಚಿತ್ರಗಳ ಮೂಲಕ ಈಗಲೂ ಘರ್ಜನೆ ಮಾಡುತ್ತಲೇ ಇದ್ದಾರೆ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.